Audio Jungle.
ಜಿಲ್ಲಾ ಪಂಚಾಯತಿ ಸದಸ್ಯರುಗಳು, ತಾಲೂಕ್ ಪಂಚಾಯತಿ ಸದಸ್ಯರುಗಳು, ನನ್ನ ಸಹ ಮಿತ್ರರು, ಯುವ ಮಿತ್ರರು, ಏನಿವತ್ತು ಅವರ ಒಗ್ಗಟ್ಟಿನ ಪ್ರತಿಫಲ ಹಾಗೂ ಈ ನಾವು ಏನು ನಮ್ಮ ಕಡೆ ಮುಖಂಡರಿದ್ದಾರೆ ಅವರ ಧರ್ಮದ ಫಲ ಎಂಬುದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಅವ್ರು ಏನು ನನ್ನ ಮೇಲೆ ನಂಬಿಕೆ ಇಟ್ಟು ಇವತ್ತು ಅಧ್ಯಕ್ಷ ಸ್ಥಾನ ಉಳಿಸ್ಕೊಟ್ಟಿದ್ದಾರೆ, ಆ ಅಧ್ಯಕ್ಷ ಸ್ಥಾನಕ್ಕೆ ಯಾವುದೇ ಚ್ಯುತಿ ತರದಂತೆ ಅವ್ರಿಗೂ ಯಾರಿಗೇ ಆಗಲಿ, ಮುಖಂಡರಿಗಾಗಲಿ, ಇಲ್ಲ ಕಾರ್ಯಕರ್ತ ಬಂಧುಗಳಿಗಾಗಲಿ, ನನ್ನ ಎಲ್ಲ ಸದಸ್ಯ ಮಿತ್ರರಿಗಾಗಲಿ, ನನ್ನ ಮಾಜಿ ಅಧ್ಯಕ್ಷರು ಹಾಗೂ ಮಾಜಿ ತಾಲೂಕು ಉಪಾಧ್ಯಕ್ಷರಾದ ನನ್ನ ಸಹಮಿತ್ರರಿಗಾಗಲಿ ಯಾವುದೇ ಚ್ಯುತಿ ತರದಂತೆ ನನ್ನ ಕಾರ್ಯ ನಾನು ಕಾನೂನಿನ ಚೌಕಟ್ಟಲ್ಲಿ ನಿರ್ವಹಿಸಿಕೊಂಡು ಹೋಗ್ತೀನಿ ಅಂತ ಈ ಮೂಲಕ ತಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಇರ್ತಕ್ಕಂಥ ಹಿಂದೆ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ರೆಡ್ಡಿ ಅವರು ಇರ್ಬೋದು, ನಮ್ಮ ಪಕ್ಷದ ಹಿರಿಯ ಮುಖಂಡರಾದಂಥ ಮುನಿಯಪ್ಪಣ್ಣವ್ರು ಇರ್ಬೋದು, ರಾಮಣ್ಣವ್ರು ಇರ್ಬೋದು, ಶಿವರೆಡ್ಡಿ ಅಣ್ಣವ್ರು ಇರ್ಬೋದು, ಇವರೆಲ್ಲ ಸಹಕಾರದಿಂದ ನಮ್ಮ ಮಾನೂರು ನಾಗರಾಜಣ್ಣವ್ರು ಇರ್ಬೋದು, ಇವರೆಲ್ಲ ಸಹಕಾರದಿಂದ ಇವತ್ತು ಕಾಂಗ್ರೆಸ್ ಪಕ್ಷದ ಒಬ್ಬ ಹೆಣ್ಣುಮಗಳು, ಮುಸ್ಲಿಂ ಸಮುದಾಯದ ಒಬ್ಬ ಹೆಣ್ಣುಮಗಳು ವಾಹಿದಾ ಬೇಗಂ ಅವರು ಇವತ್ತು ಅವರ ಒಂದು ಆಶೀರ್ವಾದದಿಂದ ಇವತ್ತು JDS ಪಕ್ಷ ಅವರು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಅವ್ರು ಸೇರ್ಪಡೆಯಾಗಿ ಅವರ ಒಂದು ಸಹಕಾರದಿಂದ ಇವತ್ತು ನಮ್ಮ ಪಕ್ಷ ಮತ್ತೆ ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ JDS ಪಕ್ಷವನ್ನು ಅಧಿಕಾರಕ್ಕೆ ಬಂದೈತೆ. ಇವತ್ತು ಏನು ಈ ಕ್ಷೇತ್ರದಲ್ಲಿ ನಮ್ಮ ಪಕ್ಷದವರು ನಿಷ್ಠೆಯಿಂದ ಪಕ್ಷ ಕಟ್ಟಿ ಅಧಿಕಾರ ಕೊಟ್ಟಂಥ ಮಹಾನ್ ಭಾವನು ಇವತ್ತು ಪಕ್ಷ ವಿರುದ್ಧ ಚಟುವಟಿಕೆಗಳು ಮಾಡ್ತಾ ಇದ್ದಾರೆ. ಈಗಾಗಲೇ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ರಿಗೂ ಗೊತ್ತಾಗಿದೆ. ಇವೆಲ್ಲಕ್ಕಿಂತ ಮುಖ್ಯವಾಗಿ ಇನ್ನೊಂದು ವಿಚಾರ ಹೇಳ್ತಾ ಇದ್ದೀನಿ. ಈ ರಾಜ್ಯದಲ್ಲಿ ಇವತ್ತು ನಡೀತಾ ಇರ್ತಕ್ಕಂಥ ಸಮ್ಮಿಶ್ರ ಸರ್ಕಾರ, ಆ ಸಮ್ಮಿಶ್ರ ಸರ್ಕಾರದಲ್ಲಿ ಇವತ್ತು ಕಾಂಗ್ರೆಸ್ ಮತ್ತು JDS ಪಕ್ಷ ಹೊಂದಾಣಿಕೆ ಹಾಕೊಂಡು ಇವತ್ತು ರಾಜ್ಯ ಮಟ್ಟದಲ್ಲಿ ಅಧಿಕಾರ ಮಾಡ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಶಾಸಕರು ಮುಖ್ಯಮಂತ್ರಿ ಏನಾದರೂ ಆಗಿದ್ರೆ ಈ ಕ್ಷೇತ್ರದಲ್ಲಿ JDS ಪಕ್ಷ ಅಧಿಕಾರದಲ್ಲಿ ಐತೆ ಅಂತೇಳಿ ಇಂಥ ಒಂದು ಕೆಲಸ ಕೈ ಹಾಕಬಾರ್ದಾಗಿತ್ತು. ಆದರೆ ಇವತ್ತು ಅದಕ್ಕೆ ತಕ್ಕ ಉತ್ತರ ನಮ್ಮ ಮುಖಂಡರು ಕಾರ್ಯಕರ್ತರು ಕೊಟ್ಟಿದ್ದಾರೆ. ಇನ್ನು ಮುಂದೆ ಆದರೂ ಸಹ ಈ ಕ್ಷೇತ್ರದಲ್ಲಿ ಜನಗಳ ನೆಮ್ಮದಿಯಾಗಿ ಅವ್ರವ್ರ ಪಾಡ್ಕೋಗಿ ಅವ್ರನ್ನ ಕೆಲಸ.
ಸುಮಾರು 30 ವರ್ಷದಿಂದ ರಾಜಕಾರಣ ಮಾಡ್ಕೊಂಡ್ಬಂದು ಮತ್ತು ಏನೀಗ 5 ವರ್ಷದಲ್ಲಿ JDS ಪಕ್ಷ ಮತಗಳನ್ನು ಪಡೆದು ಕುಮಾರಣ್ಣವರ ಆಶೀರ್ವಾದ ಪಡೆದು ಕ್ಷೇತ್ರದ ಶಾಸಕರಾಗಿ ಮೊನ್ನೆ ಡಿಪಾಸಿಟ್ ಕಳ್ಕೊಂಡಂತ ಶಾಸಕರು ಸಹ ಇಬ್ಬರೂ ಕೈ ಜೋಡಿಸಿ ಇವತ್ತು ಶಿಡ್ಲಘಟ್ಟ ತಾಲೂಕಿನಲ್ಲಿ JDS ಪಕ್ಷನ ನಿರ್ನಾಮ ಮಾಡಕ್ ಹೊರಟಿದ್ರು. ಬಹುಶಃ ಇದನ್ನ ನಮ್ಮ ಏನು ಕಾಂಗ್ರೆಸ್ ಸಮಿತಿಯ ಸದಸ್ಯರಾದ ಆ ತಾಯಿಗೆ ನಾವು ನಮಸ್ಕಾರ ಮಾಡಬೇಕು. ಇವತ್ತು ಏನು ಮುಸ್ಲಿಂ ಬಾಂಧವರು.